Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವಾಗ ಧರ್ಮಸ್ಥಳಕ್ಕೆ ಎಲ್ಲರೂ ರೆಡಿಯಾಗಿ ಹೊರಟಿದ್ದೀವಿ, ಹೋಗಬೇಕು. ಆಲ್ರೆಡಿ ನಮ್ಮಮ್ಮ ನನ್ನ ತಮ್ಮ ಎಲ್ಲ ಹೋಗಿದ್ದಾರೆ. ಇವಾಗ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಇವಾಗ ಹೊರಟಿದ್ದೀವಿ. ಇನ್ನು ಮಿಕ್ಕವರೆಲ್ಲ ನೈಟ್ ಬರುತ್ತೆ ಬರ್ತಾರೆ ಬಸ್ಸಲ್ಲಿ. ಬಸ್ ಮಾಡಿದ್ದೀವಿ, ಗೌರ್ಮೆಂಟ್ ಬಸ್, ಅದ್ರಲ್ಲಿ ಬರ್ತಾರೆ. ಏನೋ ಸಂಜೆ ಪೂಜೆ ಇದೆಯಂತೆ, ಹಂಗಾಗಿ ನಾವು ಬೇಗ ಹೋಗ್ತಾ ಇದ್ದೀವಿ. ಇವಾಗ ಟೈಮು ಎರಡು ಗಂಟೆ ಆಗಿದೆ. ಇವಾಗ ಹೋದರೆ ಒಂದು ಸಿಕ್ಸ್ ಸೆವೆನ್ ಅಷ್ಟರಲ್ಲಿ ಹೋಗ್ತೀವಿ, ಹಂಗಾಗಿ ಹೊರಟಿದ್ದೀವಿ, ಹೋಗ್ಬೇಕೀಗ.
ಶ್ರೀಕೃಷ್ಣ ನಾನೇ ನಿನ್ನ ಭಾಮೆ, ಮೂಡಿದೆ ಪ್ರೀತಿಯು ಎಷ್ಟು
ಚೆರಿನ ರೆಡಿ ಮಾಡಿ ಮಲಗಿಸಿದ್ದೀನಿ.
ದಾಟಿ ಬಂದಾಯ್ತು ಈ ಜನ ಸಾಕ್ಷಿ.
ಡುಮ್ಮು ಬೆಳಗ್ಗೆನೇ ಬಂದ್ಲು ಪಾಪ, ಇನ್ನು ನಾವಿನ್ನೂ ರೆಡಿನೇ ಆಗಿಲ್ಲ. ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಚೆರಿಗೆ ಹಾಲು ಮಾಡಿ ಇಟ್ಕೋತಾ ಇದ್ದೀನಿ, ಏನಾದರೂ ಮಧ್ಯೆ ಹತ್ತಿರ ಬೇಕಲ್ವಾ ಅದಕ್ಕೆ. ಆಲ್ರೆಡಿ ಅವನು ನಿದ್ದೆ ಬಂದು ಅಳ್ತಾ ಇದ್ದಾನೆ. ಇವಾಗ ಕರ್ಕೊಂಡು ಹೊರಟ್ರೆ ಮಲ್ಕೊಂಡ್ಬಿಡ್ತಾನೆ.
ಹಾಯ್, ನಿನ್ನ ಮಗನ್ ತೋರ್ಸು, ಚೆರ್ರಿ ತೋರ್ಸು,
ಕಳ್ಳ ಫ್ರಿಜ್ಜಲ್ಲಿ ಚಾಕ್ಲೇಟ್ ಹುಡುಕ್ತವನೆ.
ಚೆರ್ರಿ ಚೆರ್ರಿ ತೋರ್ಸು. ಆ ಕಪ್ಪಿ
ಆಯಿತು ಮಗನೇ,
ಮಲಗ್ತಾ ಇದ್ದಾನೆ ಪಾಪು. ಇಲ್ಲ ಕಳ್ಳ ಸಕ್ಕರೆ, ಇನ್ನ ಮಂಗಿಲ್ಲ ಶಿವ್ಬಿ ಸಕ್ಕರೆ ನೀವು ಮಂಕಳಪ್ಪಣಿ.
ಸುಮ್ಮನೆ ಮಾತಾಡ.
ಮಲಗಿಸ್ತಾ ಇದ್ದಾಳೆ ನಯನ. ಸೊ ವೆಂಕಿ ಕಾರ್ ತೆಗಿತಾ ಇದ್ದಾನೆ. ನಾವು ಹೋಗೋದು ಅಷ್ಟೇ ಬಾಕಿ. ಇದರ ಬ್ಯಾಕ್ ಕ್ಯಾಮ್ರಾ ಚೆನ್ನಾಗಿ ಕಾಣುತ್ತೆ. ನೀನು ಫ್ರಂಟ್ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ತೀಯಾ? ಹೆಂಗೆ ಇಟ್ಕೋತೀಯಾ? ನೋಡು, ಕರೆಕ್ಟಾಗಿ ಬರ್ತಾ ಇದೆಯಾ? ಈ ಥರ ಬನ್ನಿ ಗೈಸ್, ಹೋಗ್ಬಿಟ್ಟು ಆನ್ the way ಸಿಗ್ತೀನಿ, ಓಕೆನಾ? ನಡಿ ಹತ್ತು. ನಯನ, ನಾನು ನಿನಗೆ ವಿಡಿಯೋಸ್ ಮಾಡ್ಕೊಡ್ತೀನಿ, ನೀನು ನನಗೆ ಮಾಡ್ಕೊಡು, ಆಯಿತಾ? ಸರಿ ಆಯಿತು, ಹತ್ತು ಕೂತ್ಕೋ. ಡೀಲ್ ಆಗಿದೆ ಫ್ರೆಂಡ್ಸ್. ನನ್ನ ಬಿಟ್ಟೋಗ್ಬಿಡಿ ಆಯಿತಾ? ನಾನು ಕುತ್ಕೋತಾ ಇದ್ದೀನಿ. ಭವಾನಿ ಅಕ್ಕ ಆ್ಯಡ್ ಆಗ್ತಾಳೆ ಇದಕ್ಕೆ. ಯಾಕಡೆ ಬಿಸಿಲು ಬರುತ್ತೆ ಅಂತ ಹೇಳಿ ವೆಂಕಣ್ಣ, ಆ ಕಡೆ ಭವಾನಿ ಕೂರಿಸ್ತೀನಿ. ನಾನು ಈ ಕಡೆ ಕುತ್ಕೋತೀನಿ.
ನನ್ನ ವೆನಿಟಿ ಬ್ಯಾಗ್ ಡುಮ್ಮು
ಈ ಕಡೆ ಬಿಸಿಲು ಬರುತ್ತೆ.
ಆ ಕಡೆ ಬರುತ್ತಾ? ಹಂಗ ನಾನು ಇಲ್ಲೇ ಕುತ್ಕೊಳ್ಳೋದು.
ಡೋರ್ ಬಿದ್ದಿಲ್ಲ.
ಹೋಗ್ತಾ ಇದ್ದೀವಿ. ನಯನನ್ ವಿಡಿಯೋ ಮಾಡೋದನ್ನ ಜವಾಬ್ದಾರಿ ನಾನು ತೊಗೊಂಡಿದ್ದೀನಿ ಫ್ರೆಂಡಾಗಿ, ಅವಳು ಚೆನ್ನಾಗಿರಲಿ ಅಂತ. ಪಾಪ ಮಲಗದ್ನಾ?
ಇಲ್ಲ, ಹಾ ಮಲ್ಕೋತಾ ಇದ್ದೆ.
ಹೌದಾ, ಓಕೆ. ಒಳ್ಳೆ ಸಾಂಗ್ ಹಾಕು ವೆಂಕಣ್ಣ.
ಹಾಗೆ ಹೋಗ್ತಾ ಆನ್ the way ಹಾಸನಲ್ಲಿ ಭವಾನಿ ಮತ್ತು ಅವರ ಅಮ್ಮ ಕೂಡ ಬಂದರು ನಮ್ಮ ಕಾರ್ಗೆನೆ. ಅಲ್ಲಿಂದ ಎಲ್ಲರೂ ಹೊರಟ್ವಿ. ಬೆಳಿಗ್ಗೆ ಟಿಫನ್ ಮಾತ್ರ ಮಾಡಿದ್ವಿ, ಮಧ್ಯಾಹ್ನ ಊಟ ಆಗಿರಲಿಲ್ವಲ್ಲ, ಹಂಗಾಗಿ ಎಲ್ಲರೂ ಊಟ ಮುಗಿಸ್ಕೊಂಡು ಮತ್ತೆ ಹೊರಟ್ವಿ.
ಇದೆ ನೋಡಿ ಗಾಯ್ಸ್,
ಘಾಟಿಗೆ ಎಂಟ್ರಿನೂ ಆಗಿಲ್ಲ ಗಾಯ್ಸ್.
ಘಾಟ್ ಅಂತವಳೆ ಇವಳು.
ಇವ್ನು ನೋಡಿ ಗಾಯ್ಸ್, ಫ್ಯಾಮಿಲಿ, ಒಂದು ಚಿಕ್ಕ ಪುಟ್ಟ ಫ್ಯಾಮಿಲಿ ಫ್ಯಾಮಿಲಿ.
ಪುಟಾಣಿ ಒಂದು ಗಂಡ, ಒಂದು ಹೆಂಡತಿ, ಒಂದು ದೊಡ್ಡ ಮಗ, ಒಂದು ಸಣ್ಣ ಮಗ.
ಸಣ್ಣ ಮಗ ಕಾಣಿಸಿಲ್ಲ ಅಂದ್ರೆ ಇಲ್ಲ ಐತೆ.
ಸಣ್ಣ ಮಗ ಇಲ್ಲ ಐತೆ, ಇಲ್ಲ ಐತೆ, ಮಂಗೈತೆ.
ಮಂಗೈತೆ. ಅವ್ರ ಮಧ್ಯ ನಾವು.
ಆಡ್ ಇವಾಗ ಭವಾನಿ ಕಡೆಯಿಂದ ಒಂದು ಡಿಂಗಿ ಆರ್ಕೆಸ್ಟ್ರಾ ಕಡೆಯಿಂದ ಒಂದು ನೃತ್ಯ, ನೃತ್ಯ ಅಲ್ಲ ಸಂಗೀತ ಪ್ರದರ್ಶನ. I love you ಕಣೆ.
ಹೇಳೆ ಭವಾನಿ ಈಗ.
ಹೇಳಿ ಹೇಳು, ಸಖತ್ ಸೀರಿಯಸ್
ನಾನೆಲ್ಲ ನೀನ್ ಅದು ನೆಟ್.
ಸೀರಿಯಸ್ಲಿ ಹೇಳು. I love you ಕಣೆ.
I love you ಕುಟಾನೆ.
ಅಯ್ಯೋ, ಅದನ್ನ ಹೇಳ್ಕೊಂಡು ನಗ್ತಾವಳೆ ಗೈಸ್. ಇವ್ ನೋಡಿ, ಅವಳು ಅವಳು ಭವಾನಿಗೆ ಭವಾನಿಗೆ ಲೈನ್ ಹೊಡಿತಾ ಇದ್ದಾನೆ ಗೈಸ್ ಇವನು.
ಮನೇಲಿ ಹೋಗಿ ಕಡೆ ಕೆಲಸ ಮಾಡ್ತಾ ಮಾಡ್ತಾ ಇದ್ದಾಗಲೇ ಒಂದೊಂದ್ಸಲ ಹಂಗೆ ಹೇಳ್ತಾ ಇರ್ತಾಳೆ.
Hello, excuse me, hello bro, ಏನು ನಿಮ್ಮ ಹುಡುಗಿನಾ
I love you ಕಣೋ, I love you ಕುಟಾನೋ.
I love you to ಅಂತ ಹೇಳು ಮಗ.
ಹೊಡಿತಾವನೆ? ಏನ್ ನಿಮ್ಮ ಹುಡುಗಿನಾ? I hate you ಕಣ, I hate you, I hate you.
I love you ಕಣೋ, I love you. ನನ್ಗೆ ಕೈ ಡಿಶನ್ ಕೊಡಿ.
ನೋಡಿದ್ರ ಲವ್ ಲವ್ ಕಾಣಿಸ್ತಾ? ಲವ್ ಇದೆಲ್ಲ ಲವ್.
ಹೊಡಿತಾರ ಅದನ್ನ ಮಾಡ್ಕೊ.
ತೊಟ್ ತೊಟ್ಟು ಇಡ್ತಾವನೆ ರೊಟ್ಟಿ ತಟ್ಟದಂಗೆ ನೋಡಿ.
ನನಗೆ ಡಿಶಮ್. ಯೇ
ನಮ್ಮ ಹೊಟ್ಟೆ ಎಷ್ಟು ಉರಿಸ್ತಾವ್ರು ಅಣ್ಣ. ಸಕ್ಕದಾಗಿ ಆಕ್ಟಿಂಗ್ ಮಾಡ್ತಿದ್ಯಾ ಕಣಣ್ಣ,
ಸಿಕ್ತು ಕಣೆ ಇವ್ ಡೈಲಾಗು.
ಸಕ್ಕದಾಗಿ ಆಕ್ಟಿಂಗ್ ಮಾಡ್ತಿದ್ಯಾ. ಹ್ಮ್
ಸಕ್ಕತ್ತಾಗಿ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅವಳು ಎಲ್ಲ ಡೈಲಾಗ್ಗಳನ್ನು ಪ್ರಾಕ್ಟೀಸ್ ಮಾಡಿರ್ತಾಳೆ, ಇಂತಿಂತ ಟೈಮ್ ಇದು ಹೇಳ್ಬೇಕು ಅಂತ.
ಗೈಸ್ ಏನ್ ಗೊತ್ತಾ, ಈಗ ವಿಡಿಯೋಸ್ ಎಲ್ಲ ಎಡಿಟ್ ಮಾಡಿದಾಗ ಮಧ್ಯ ಮಧ್ಯ ರಿಯಲ್ ವಾಯ್ಸ್ ಇರುತ್ತಲ್ಲ, ಈಗ ಅಣ್ಣ ಸಕ್ಕದಾಗಿ ಆಕ್ಟಿಂಗ್ ಮಾಡ್ತಿದ್ಯಾ ಅಂತಂದ್ರೆ ಆರ್ಯವರ್ಧನ್ದೆಲ್ಲ ಹಾಕ್ತಾರಲ್ಲ, ನಾನು ಹಂಗಲ್ಲ, ನಾನು ಎಡಿಟಿಂಗ್ ತಲೆನೇ ಕೆಡ್ಸ್ಕೊಳ್ಳಲ್ಲ, ನಾನೇ ಹೇಳ್ತಾ ಇರ್ತೀನಿ ಅಣ್ಣ ಸಕ್ಕದಾಗಿ ಆಕ್ಟಿಂಗ್ ಮಾಡ್ತಾ ಇದೀಯ ಕಣ.
ಹ್ಮ್ ಎಡಿಟಿಂಗ್ಗೆ ಟೈಮ್ ಟೈಮ್ ಸೇವ್ ಮಾಡ್ತಾಳೆ ಅವಳು ಆಕ್ಚುಲಿ.
ಎಸ್, ಭವಾನಿ ಒಂದ್ ಡೈಲಾಗ್ ಹೇಳ್ತಾಳೆ ಈಗ. ಭವಾನಿ ಡಿಂಕಿ ಚಿಕ್ಕ ಆರ್ಕೆಸ್ಟ್ರಾ ಕಡೆಯಿಂದ ಒಂದು ಡೈಲಾಗ್ ಹೇಳು.
ಮೂಕ ಪ್ರೇಕ್ಷಕ
ಅದೇ ವಿಡಿಯೋ ಆಫ್ ಮಾಡಿದ್ರೆ ಎಲ್ಲಾ ಪ್ರೇಕ್ಷಕಿನೂ ಬಂದ್ಬಿಡ್ತಾರೆ, ಸುಮ್ನೆ ಡೌ ತಗೋತಾವಳೆ ನೋಡಿ. ನೋಡಿ ಇವೆಲ್ಲ ಇವೆಲ್ಲ ಸ್ಕೋಪ್ಗಳು, ಸ್ಕೋಪ್ ಆಗ್ತಾವಳೆ.
ನೋಡುವ.
ಈಗ ಗೊತ್ತಾಗಲ್ಲ, ಮೂರ್ ತಿಂಗಳು ಕಳಿಬೇಕು.
ಮಾತಾಡು ಫ್ರೆಂಡ್ಸ್. ಇವಾಗ ಕಾಫಿ ಕುಡಿಯೋದಕ್ಕೆ ನಿಲ್ಸಿದೀವಿ ಫ್ರೆಂಡ್ಸ್.
ಅದು ಹಂಗ್ ಮಾಡ್ಬಾರ್ದು, ಆ ಕಡೆಯಿಂದ ಆ ಕೆಫೆನ ತೋರ್ಸ್ಬೇಕು ಫಸ್ಟ್.
ಆಮೇಲೆ ಏನು ಪ್ರಮೋಷನ್ ಅಲ್ಲ, ಸುಮ್ಮನೆ ಮಾಡ್ತಾ.
ಹೌದಾ?
ಗೊತ್ತಾಯ್ತು.
ಹಾ, ಚೆನ್ನಾಗಿ ಮಾತಾಡ್ತಾನ ನಾನು.
ನಿಮಗೆ ಚೌಕೆ ಆಯ್ತದ? ಹೌದಾ? ಚೌಕೆನಾ ನಿಮಗೆ?
ಇವಾಗ ತಾನೇ ರೂಮಿಗೆ ಬಂದ್ವಿ. ಟೆಂಪಲು ಏಯ್ಟ್ ತರ್ಟಿಗೆ ಕ್ಲೋಸ್ ಆಗುತ್ತೆ ಅಂತ ಹೇಳಿದರು. ಹಂಗಾಗಿ ನಾವು ಬರೋಷ್ಟರಲ್ಲಿ ಆಲ್ರೆಡಿ ಎಂಟು ಗಂಟೆ ಆಗೋಗ್ಬಿಟ್ಟಿತ್ತು. ಸೊ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಮೊದಲು ಅಂತ ಎಲ್ಲರೂ ಹೊರಟ್ವಿ. ಭವಾನಿ ಮತ್ತು ಡುಮ್ಮು ರೆಡಿ ಆದರು, ಬಟ್ ನಂಗೆ ರೆಡಿಯಾಗಿ ಆಗಲಿಲ್ಲ. ಯಾಕೆಂದರೆ ಮಕ್ಕಳನ್ನ ಸುಧಾರಿಸ್ಕೋಬೇಕಿತ್ತಲ್ಲ, ಅದರಲ್ಲೇ ಟೈಮ್ ಆಗೋತು.
ನೋಡಿ, ಬಂದ ತಕ್ಷಣ ಮೇಕಪ್ ಮಾಡ್ಕೊಂಡು ರೆಡಿ ಆಗ್ಬಿಟ್ಟು ನಿಂತವ್ರೆ.
ಅದು ಒಂದು
ಮೇಕಪ್ ಅಂತೂ ನಿಜವಾಗ್ಲೂ ಮಾಡಿಲ್ಲ ಗೈಸ್.
ನಿಜವಾಗ್ಲೂ
ಪೌಡ್ರ್, ಸ್ವಲ್ಪ
ಫೇಸ್ ಸ್ವಲ್ಪ
ಮಾಡ್ಕೊಂಡ್ರು.
ಸ್ವಲ್ಪ powder touch up touch up
powder touch up ಮಾಡ್ಕೊಂಡ್ವಿ.
ಅದಿನ್ನೇನು ಮೇಕಪ್ ಅಲ್ದಲೆ ಇನ್ನೇನು.
and ಸ್ವಲ್ಪ lipstick. That's it, that's it and sticker ಅಷ್ಟೇ.
ಇವ್ರಿಗೂ ಮಾಡ್ಕೊಡಿ ಅಂದ್ವಿ, ಇವರು ಮಾಡ್ಕೊಳ್ಳೋಷ್ಟು ಪುರ್ಸೊತ್ತಿರ್ಲಿಲ್ವಂತೆ.
ನಾನು ಮಾಡ್ಕೊಳಕ್ಕೆ ನಂದು ಮಗು ಅಳ್ತಾ ಇತ್ತು.
So we can't do anything, it's not our problem, it's her problem, so she have to deal with it, right guys?
makeup ಮಾಡಕ್ಕೆ ಅರ್ಧ ಗಂಟೆ ತಗೊಂಡವ್ರೆ. ಅದಕ್ಕೆ ಹೋಗೋ ಅಷ್ಟ್ರಲ್ಲಿ ದೇವಸ್ಥಾನ ಏನಾರ ಕ್ಲೋಸ್ ಆಗಿದ್ರೆ,
ಏನಿಲ್ಲ, ಅರ್ಧ ಗಂಟೆಲಿ ನಾವು ರೆಡಿನೇ ಆಗಿಲ್ಲ, ಐದ್ ನಿಮಿಷದಲ್ಲಿ ರೆಡಿ ಆಗಿದೀವಿ ಆಯ್ತಾ?
ದೇವಸ್ಥಾನ ಕ್ಲೋಸ್ ಆಗಿದ್ರೆ ಇವ್ರಿಗೆ ಐತೆ ಇವತ್ತು ಹಬ್ಬ.
ಆಚೆ ಕಡೆ ಫೋಟೋ ತಗೊಂಡು ಬರ್ತೀವಿ ಗೈಸ್ ಅಷ್ಟೇ. ಆಚೆ ಕಡೆ ಫೋಟೋ ತಗೊಂಡು ಬರ್ತೀವಿ.
ನಾವೇ ಲಾಸ್ಟು ಹೋಗಿದ್ದು. ನಾವು ಹೋದ ತಕ್ಷಣ ಹಿಂದೆಯಿಂದ ಗೇಟ್ ಕ್ಲೋಸ್ ಮಾಡಿಬಿಟ್ರು.
ಕಂದ ಮಾಯ ಮಾಡು ಮಗ.
ಈಸ ನೋಡ್ದ ಅವನ.
ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರ್ಗಡೆ ಬಂದ್ವಿ. ಇವಾಗ ಊಟಕ್ಕೆ ಹೋಗೋಣ ಅಂತ ಹೋಗ್ತಿದ್ದೀವಿ.
ಬಂದೈತೆ.
ಊಟಕ್ಕೆ ನಿಂತಿದೀವಿ ಲೈನಲ್ಲಿ, ಫುಲ್ ರಶ್ ಆಗೈತೆ. ಅದಕ್ಕೆ ಡುಮುಗ್ ಹೇಳ್ತೀನಿ ಸುಮ್ಮನೆ ಬಿದ್ದೋಗು, ಎತ್ಕೊಂಡು ಹೋಯ್ತಾರೆ ಊಟಕ್ಕೆ ಅಂತ. ಅವಳು ಬಿದ್ದೋಯ್ತಾ ಇಲ್ಲ,
ನಾನೇನು ಮಾಡಿಲ್ಲ.
ಅವಳ ಬಿದ್ದೆ ಮಾತಾಡ್ಬೇಕಾರೆ.
ಸುಸ್ತಾಗೈತೆ.
ನಾನ್ ಬಿದೋಗ್ತೀನಿ ಗೈಸ್, ಎತ್ಕೊಂಡು ಹೋಗ್ಬೇಕಾಗ ಆಗ್ಬೇಕಲ್ಲ.
అవును కిషన్, అన్న అదే ಅನ್ನ ಅದೇ
ಅನ್ನ ಇದೆ. ನಾನು
ಸರಿ, ನಾ ಮಲಗಿಸ್ಬಿಟ್ಟು ಬಂದಿದ್ದೀನಿ. ಅವ್ನು ಎದ್ದೇಳಷ್ಟ್ರಲ್ಲಿ ಊಟ ಮುಗಿಸ್ಕೊಂಡು ಹೋಗ್ಬೇಕು.
ಚೆರಿ ಕೊಟ್ಟಿರೋ ಬೈಟು ಗೈಸ್ ಇದು.
ಈಗ
ಎಷ್ಟ್ ಚೆನ್ನಾಗ್ ಕೊಟ್ಟವನು.
ಕತ್ಲೆಯಲ್ಲಿ ಕಾಣಲ್ಲ ಬಿಡಲಿ.
ಏಯ್ ಮಾತಾಡ್ರಿ.
ನೋಡಿ ಹೆಂಗ್ ಮಾಡಿದಾನೆ ಚೆರ್ರಿ, ಲವ್ ಬೈಟ್ ಕೊಟ್ಟಿದ್ದ ನಮ್ಮಂಗೆ.
ಅದು ಅವನಿಗೆ ಇದು ಸಿಕ್ತಂಗ್ ಸಿಕ್ಬಿಟ್ಟೈತಿ ಇದು. ಜಪ್ಪು ಬಿಟ್ಟವನು ಇವನು ತುಂಡಾಗೋಳೆ ಜಪ್ಪಿಸ್ಕೊಂಡು.
ಏನೇನು ಊಟ ಇರುತ್ತೆ ಅಂತ ತೋರಿಸ್ತೀನಿ ಬನ್ನಿ.
ಊಟ ನಾನು ವಿಡಿಯೋ ಮಾಡ್ತೀನಿ ಗೈಸ್. ನಂದೊಂದು ನಂದು ವ್ಲಾಗ್ ಇದೆ, ನನ್ನ ವ್ಲಾಗಲ್ಲಿ ಯೂಟ್ಯೂಬ್ ಚಾನಲಲ್ಲಿ ಹೋಗಿ ನೋಡಿ. ನಾನು ಹಾಕ್ತೀನಿ, ಚೆನ್ನಾಗಿ ಎಡಿಟ್ ಮಾಡಾಕಿ.
ಅವಳದು YouTube channel name Divya Raj Shaiva.
Raj Shaiva. Subscribe subscribe.
ಡುಮ್ಮು ಸಖತ್ತಾಗಿ ಕಾಣಿಸ್ತಿದೆ.
ಮುಗೀತು, ಇವಾಗ ಹೋಗ್ತಾ ಇದೀವಿ ರೂಮಿಗೆ.
ರೂಮಿಗೆ ಹೋಗ್ತಾ ಇದೀವಿ.
ಚೆರ್ರಿ ಎದ್ದ ಅಳ್ತಾ ಅಳ್ತಾ ಇದ್ದಾನಂತೆ. ಅಮ್ಮ ಹೋಗೈತೆ, ನಾವು ಹೋಯ್ತಿದೀವಿ. ಊಟ ಆಯ್ತಲ್ಲ, ನಡ್ಕೊಂಡು ಹೋಗಕ್ ಆಯ್ತಾ ಇಲ್ಲ. ಊಟ ಚೆನ್ನಾಗಿತ್ತ?
ತಿನ್ಬಿಟ್ಲು, ಸರಿಯಾಗಿ ತಿಂದ್ಲು.
ಊಟ ಚೆನ್ನಾಗಿತ್ತ ಡುಮ್ಮು?
ನಾನಂತೂ ಎರಡೆರಡು ಸತಿ ತಿಂದೆ. ನನ್ಗಂತೂ ನನಗೆ ತುಂಬಾ ಇಷ್ಟ ದೇವಸ್ಥಾನದ ಊಟ.
ನಾನು ಒಂದೇ ಸತಿ ತಿಂದಿದ್ದು, ಅವಳು ಎರಡ್ ಸತಿ ತಿಂದ್ಲು.
ಇಸ್ಕೊಂಡು ತಿಂದೆ. ಅವಳು ತಿಂತಾ ಇದ್ಲು, ಗಾನ ಮಾಡ್ತಾ ಇದ್ನಲ್ಲ, ಅದಕ್ಕೆ ತಿಂದಿಲ್ಲ ಅಷ್ಟೇ. ಸ್ಕೋಪ್ ತಗತ್ತಾವಳು ಅಷ್ಟೇ.
ನಮ್ ಗಾನ ಬೇರೆ ಅಳ್ತಾ ಇದ್ದ, ತಿನ್ನಕ್ಕೆ ಬಿಡ್ಲಿಲ್ಲ. ಹೆಂಗೋ ಚೂರು ತಿಂದು
ನಾನಂತೂ ಹೊಟ್ಟೆ ತುಂಬಾ ತಿಂದೆಪ್ಪ. ನಾನು ಭವಾನಿ ಎರಡೆರಡು ಸತಿ ತಿಂದ್ವಿ.
ಯಾಕೋ ಸಮಾಧಾನ ಆಗಿಲ್ಲ, ಏನಾದ್ರು ತಿನ್ಬೇಕು ಅಂತ ಅನಿಸ್ತೈತೆ. ನೋಡೋಣ, ಏನಾದ್ರು ಸಿಕ್ಕರೆ ತಿನ್ನೋದು. ನಮ್ ಗಾನವ್ ಬೇರೆ ಊಟ ಮಾಡಿಲ್ಲ, ಅವನಿಗೆ ಹೊರ್ಗಡೆ ಏನಾದ್ರು ತಗೊಂಡೋಗಿ ತಿನ್ಸಿ ನಾನು ತಿಂದು ಮಲ್ಕೋತೀವ, ಏನ್ ಮಾಡ್ತೀವಿ ಅಂತ ತೋರಿಸ್ತೀವಿ.
ನೈಟ್ ಎಲ್ಲ ನೈಟ್ ಔಟ್ ಮಾಡ್ತೀವಿ.
ಹಾ, ಡುಮ್ಮು ಬೆಳಗಾನ ಜಾತ್ರೆ ಮಾಡ್ತಾಳೆ, ತೋರಿಸ್ತೀನಿ ಈಗ.
ಶೀತ
ಗೈಸ್, ಹನ್ನೆರಡುವರೆಯಲ್ಲಿ ಕಳ್ಳರ ಥರ ಹೋಯ್ತವ್ರೆ. ಹೋಗಿ
ಎಲ್ಲೂ ಇಲ್ಲ. ಕಾಫಿ ಕುಡ್ಕೊಂಡು ಹಂಗೆ ರೌಂಡ್ಸ್ ಹೋಗ್ಬಿಟ್ಟು ಬರ್ತೀವಿ ಅಷ್ಟೇ.
ನೋಡೋಣ, ಹೋಗಿ ಏನ್ ತಗೋಬರ್ತಾರೆ ಅಂತ. ನಂಗುವೆ. ಹ್ಮ್
ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಕೂತಿದ್ವಿ. ಫುಲ್ ಸುಸ್ತಾಗಿದೆ. ಸೊ ಭವನ್ ನೋಡಿ ಮಲ್ಕೊಂಡು ಕಾಯ್ತಾ ಇದ್ದಾರೆ. ಕಿತ್ತೋಯ್ತು ಚರ್ಮ ನೋಡಿಲಿ.
ಹ್ಮ್ ನಾನೇನು ಮಾಡಿಲ್ಲ ಫ್ರೆಂಡ್ಸ್.
ಇವಾಗ ಏನಿಲ್ಲ, ಮಲ್ಕೊಂಡು ಬೆಳಗ್ಗೆ ಏಳು ಗಂಟೆಗೆ ರೆಡಿ ಇರ್ಬೇಕಂತೆ ಅಲ್ವೇನೆ? ಏಳು ಗಂಟೆಗೆ ತಾನೆ?
ಏಳು ಮೂಗಲ್ಲಿ ಇಡೀ ಬ್ರಹ್ಮಾಂಡ.
ಏಳು ಗಂಟೆಗೆ ರೆಡಿ ಇರ್ಬೇಕಂತೆ. ಸೊ ಯಾರೆಲ್ಲ first time Nayana Venkat YouTube channel ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
ಇವಳು ಮೂಗ್ ನೋಡು, ಇವಳು ಮೂಗು ಬ್ರಹ್ಮಾಂಡ ಕಾಣಿಸುತ್ತೆ ನೋಡಿ ಇವಳು ಮೂಗು.
ಬಾಯ್.
ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಬೆಳಿಗ್ಗೆ ಏಯ್ಟ್ ತರ್ಟಿಗೆ ಮುಹೂರ್ತ ಬಂದಿರೋದ್ರಿಂದ ಬೆಳಿಗ್ಗೆನೇ ರೆಡಿಯಾಗಿ ನಾನು, ಅಪ್ಪ, ಅಮ್ಮ ಎಲ್ಲರೂ ಹೋಗ್ತಾ ಇದ್ದೀವಿ.
Wow, cutie cutie mom. ಅವಳದು ತಿಂತ.
ಪಾಪು ಮಲಗಿಸ್ತಾ ಇದ್ದೀನಿ.
ಮಗು ಎತ್ಕೊಂಡು ಕೂತಾಳೆ, ಮಲಗಿರೋ ಪಾಪನೇ ಮಲಗಿಸ್ತಾವಳೆ.
ಅದೆದ್ದಿತ್ತು ಗೈಸ್, ನಾನೇ ಕಷ್ಟಪಟ್ಟು ಮಲಗಿಸಿರೋದು.
ಬೆಳಗ್ಗೆಯಿಂದ ತಿಂಡಿ ತಿಂದಿಲ್ಲ, ಹೋಗಿ ಊಟ ಮಾಡ್ಕೊಂಡು ಹೋಗ್ಬೇಕು. ಮದ್ವೆಲಿ ಅಡುಗೆ ಮಾಡಿಸಿಲ್ಲ, ತಿಂಡಿ ಮಾಡಿಸಿದ್ರು, ತಿಂಡಿ ಖಾಲಿ.
ಏ ಏನು ಜಗಳ ಇದು?
ಬಾಕಂದ. ಮದ್ವೆ ಮುಗಿಸ್ಕೊಂಡು ಬಂದು ಸಕಲೇಶ್ಪುರದಲ್ಲಿ ಊಟಕ್ಕೆ ಹೋಗ್ತಾ ಇದೀವಿ. ಎಲ್ಲೇ ಇದು? ಏಯ್, ಯಾವ ಕಡೆ ಹೋಗ್ಬೇಕು? ಆ ಕಡೆ ಅನ್ಸುತ್ತೆ ಕಣೆ. ಹೋಗ್ಬೋದಾ? ಊಟಕ್ಕೆ ಹೋಗ್ತಾ ಇದೀವಿ ಇವಾಗ. ಊಟ ಮುಗಿಸ್ಕೊಂಡು ಹೊರಡ್ಬೇಕು.
ಎಲ್ಲ ಮುಗಿಸ್ಕೊಂಡು ಹೊರಟ್ಬಿಟ್ಟು ಬಂದ್ವಿ. ಆನ್ the way ಸಕಲೇಶ್ಪುರದಲ್ಲಿ ಊಟಕ್ಕೆ ನಿಲ್ಲಿಸಿದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಡುಮ್ಮು ಮನೆ ಹತ್ರ ಅಲ್ವಾ, ಹಂಗಾಗಿ ಡುಮ್ಮು ಮನೆಗೆ ಹೋಗ್ಬಿಟ್ಟು ಬರೋಣ ಅಂತ ಹೋದ್ವಿ. ಅಲ್ಲಿ ಸ್ವಲ್ಪ ಹೊತ್ತು ಕೂತಿದ್ದು, ಕಾಫಿ ಕುಡಿದು ಮಾತಾಡಿಕೊಂಡು ಹೊರಟ್ವಿ.
ಬಾಯ್.
ಸೊ ಈ ವಿಡಿಯೋನ ಇಲ್ಲ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.